ನೋಡಿ, ಬಾಳೆಗೊನೆ ಯಾವುದೇ ಕೆಮಿಕಲ್ ಹಾಕಿಲ್ಲ, 8ರಿಂದ 10 kg ಬರುತ್ತೆ. ಅಡಿಕೆ ಒಳ್ಳೆ ಈಲ್ಡ್ ಇದೆ. ಇಲ್ಲಿ ನಾನು ನೋಡಿ 75,000 ಖರ್ಚು ಮಾಡಿದ್ದೀನಿ, 6 ಲಕ್ಷ ತೊಗೊಂಡಿದ್ದೀನಿ. ನನಗೆಷ್ಟು 5 ಲಕ್ಷ ಬಂದಿದೆ. ಮುಂದಿನ ವರ್ಷ ಇದು ಅದೇ 75,000 ಖರ್ಚು ಮಾಡ್ತೀನಿ, 8 ಲಕ್ಷ ತೊಗೋತೀನಿ, 2 ಲಕ್ಷ ಪ್ರಾಫಿಟಲ್ಲಿರುತ್ತೆ. ನನ್ನ ಲಾಸ್ ಏನಾಗಿಲ್ವಲ್ಲ ಸರ್. ನಮಸ್ಕಾರ, ನನ್ನ ಹೆಸರು ಶಿವಣ್ಣ ಅಂತ.
ಹಾಂ
ನಾನು ಕೂಡ ಒಂದು 35 ವರ್ಷ ಬೆಂಗಳೂರಲ್ಲಿ ಜೀವನ ಮಾಡಿದನು.
ಹಾಂ,
ಬೆಂಗಳೂರು ಜೀವನ ಏನಂದರೆ, ಅದು ಬೆಂಗಳೂರು ಅಂದರೆ ಗೊತ್ತಿದೆಯಲ್ಲ, ದುಡ್ಡಿದ್ರೆ ಜೀವನ, ಇಲ್ಲ ಅಂದ್ರೆ ಇಲ್ಲ ಅಂತ. ಆ್ಯಕ್ಚುಲಿ ನಂದು ನಮ್ಮ ಗ್ರ್ಯಾಂಡ್ ಫಾದರ್ ಪ್ರಾಪರ್ಟಿ ಇತ್ತು. ನಾನು ಬೆಂಗಳೂರಲ್ಲಿ ತುಂಬ ದಿವಸ ಕೆಲಸ ಮಾಡಿ ಮಾಡಿ ಬೇಜಾರಾಗಿ ನಾನು ಊರಿಗೆ ಸ್ವಲ್ಪ ಅಗ್ರಿಕಲ್ಚರ್, ಆ್ಯಕ್ಚುಲಿ ನನಗೆ ಅಗ್ರಿಕಲ್ಚರಲ್ಲಿ ABCD ಗೊತ್ತಿರಲಿಲ್ಲ. 2014ರಲ್ಲಿ ನಾನು ಅಗ್ರಿಕಲ್ಚರ್ಗೆ ಬಂದಿದ್ದು. ಅವತ್ತು ನಾನು ಒಂದು ಅಗ್ರಿಕಲ್ಚರಲ್ಲಿ ಒಂಥರ ಇನ್ಸ್ಪೈರ್ ಆಗಿ ಬೇರೆ ಬೇರೆ ಕರ್ನಾಟಕಾದ್ಯಂತ ಸುತ್ತಿ ಪ್ರವಾಸ ಮಾಡಿ, ಬೇರೆ ಬೇರೆ ರೈತರುಗಳನ್ನ ಭೇಟಿ ಮಾಡಿ ಅವ್ರದ್ದು ಅನುಭವಗಳನ್ನೆಲ್ಲ ತೊಗೊಂಡು ನಾನು ಇಲ್ಲಿ ನಮ್ಮ ದೊಡ್ಡಬಳ್ಳಾಪುರ ತಾಲೂಕು ಆರೂಡಿನಲ್ಲಿ ನಮ್ಮದೇ ಆದ ಒಂದು ವಡ್ನಳ್ಳಿ ಅಂತಿದೆ. ಆ ವಡ್ನಳ್ಳಿನಲ್ಲಿ ನಾನು ಒಂದು ತುಂಬ ಚೆನ್ನಾಗಿ ಒಂದು ಅಡಿಕೆ ತೋಟ ಮಾಡಿದ್ದೀನಿ. ಕೊನೆಗೆ 5 ವರ್ಷ ಆಯಿತು ಬಾಳೆ ಹಾಕಿ, ಆ ಬಾಳೆ ಹಂಗೆ ಬಿಡ್ತಾ ಇದೆ. ಆಮೇಲೆ ಒಂದು 4 ವರ್ಷ ಆಯಿತು, ಒಂದು 3 ವರ್ಷದಲ್ಲಿ ಏಲಕ್ಕಿ ಹಾಕಿದ್ದೀನಿ, ಒಂದೆರಡು ಕಾಳು ಮೆಣಸು ಹಾಕಿದ್ದೀನಿ, ಆಮೇಲೆ ಒಂದು ಸ್ವಲ್ಪ ಕೋಕೋ ಹಾಕಿದ್ದೀನಿ. ನನಗೆ ಲಾಸ್ಟ್ ಇಯರು ಕೋಕೋದಲ್ಲಿ ಒಂದು 15,000 ರೂಪಾಯಿ ಇನ್ಕಮ್ ಬಂತು. ನನಗೆ ಬಾಳೆ ಅಂದರೆ ಅದು ಬಾಳೆ ಒಂಥರ ATM ಥರ, ನನಗೆ ಯಾವಾಗ ಬೇಕೋ ಆವಾಗ ಒಂದೊಂದು ಗೊನೆ ಎರಡೆರಡು ಗೊನೆ ಸಿಗ್ತಾ ಇರುತ್ತೆ. ಬಾಳೆ ಗಿಡ ಉಣಿದ್ದು ಯಾವಾಗ ಅಂದರೆ 5 ವರ್ಷ ಆಯ್ತು ನಾನು ಬಾಳೆ ಗಿಡ ಉಣಿ. ಈಗಲೂ ನನ್ನ ತೋಟದಲ್ಲಿ ಬಾಳೆಗೊನೆ 8ರಿಂದ 10 kg ಬರ್ತಾ ಇದೆ. ನೋಡಿ, ಅಡಿಕೆ ಗಿಡ ಹಾಕಿ ಸುಮಾರು 7 ವರ್ಷ ಆಯಿತು. ಅಡಿಕೆ ಮರ ಯಾವ ರೀತಿ ಇದೆ ಅಂದರೆ, ನಾನು ಇದಕ್ಕೆ ತಿಪ್ಪೆ ಗೊಬ್ಬರ ಬಿಟ್ಟರೆ ನಾನು ಯಾವುದೇ ಗೊಬ್ಬರ ಕೊಡ್ತಾ ಇಲ್ಲ. ತಿಪ್ಪೆ ಗೊಬ್ಬರ, ನೀರು. ಆಮೇಲೆ ನಾವು ತೋಟದಲ್ಲಿ ಏನು ಹೇಳ್ತೀವಿ, ಕಸನೇ ರಸ ಮಾಡಬೇಕು ಅಂತ ಹೇಳ್ತೀವಿ. ಆ ಕಸನೇ ರಸ ಮಾಡಬೇಕು ಅಂದಾಗ ನನ್ನ ತೋಟದಲ್ಲಿ ಏನು ಸಿಗುತ್ತೋ ಎಲ್ಲ ಕಸಗಳನ್ನ ತೆಗೆದು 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 ಅಲ್ಲೇ ಹಾಕ್ಬಿಡ್ತೀನಿ ನಾನು. ನೋಡಿ, ಏಲಕ್ಕಿ ಗಿಡ ಹಾಕಿದ್ದೀನಿ, ಏಲಕ್ಕಿ ಬಿಡ್ತಾ ಇದೆ, ಬಟ್ ನಾನು ಏಲಕ್ಕಿ ನಾನು ತೆಗಿತಾ ಇಲ್ಲ. ಆ ಬಿಡ್ತಾ ಇದೆ, ಹೋಗ್ತಾ ಇದೆ, ಬಿಡ್ತಾ ಇದೆ, ಹೋಗ್ತಾ ಇದೆ. ನನಗೆ ತೆಗಿಯೋಕ್ಕೆ ಟೈಮ್ ಇಲ್ಲ. ಹಾಗಾಗಿ ನನ್ನ ತೋಟದಲ್ಲಿ ಇದುವರೆಗೆ 6 ವರ್ಷ ಆಯಿತು ನನ್ನ ತೋಟದೊಳಗೆ ಟ್ರ್ಯಾಕ್ಟ್ರ್ ಬಂದಿಲ್ಲ ಸರ್. ಯಾಕೆಂದರೆ ಟ್ರ್ಯಾಕ್ಟ್ರು ಓಡಾಡಿ ಓಡಾಡಿ ಭೂಮಿ ಯಾವಾಗ ಜಾಸ್ತಿ ಇದಾಗುತ್ತೆ, ಗಡ್ಸಾಗ್ಬಿಡುತ್ತೆ, ಆವಾಗ ನಮ್ಮಲ್ಲಿರೋವಂಥ ಸೂಕ್ಷ್ಮಾಣು ಜೀವಿಗಳು ಸಾಯುವಂಥ ಪರಿಸ್ಥಿತಿ ಬರುತ್ತೆ.
ಹೌದು.
ನನ್ನ ತೋಟದಲ್ಲಿ ಕೆಲವ್ರು ಹೇಳ್ತಾರೆ ನೆರಳಿದ್ಬಿಟ್ರೆ ಈಲ್ಡ್ ಬರಲ್ಲ, ಇಳುವರಿ ಬರಲ್ಲ ಅಂತ ಹೇಳ್ತಾ ಹೋಗ್ತಾರೆ. ಇಲ್ಲಿ ಸರ್ ತೋಟದಲ್ಲಿ ಮೇಯ್ನಾಗಿ ಸೂರ್ಯನ ಬಿಸಿಲು ಭೂಮಿಗೆ ತಾಗಬಾರ್ದು. ಯಾವಾಗ ಸೂರ್ಯನ ಬಿಸಿಲು ಭೂಮಿಗೆ ತಾಗಲಿಲ್ಲ ಅಂದಾಗ ನಮ್ಮ ತೋಟದಲ್ಲಿ ತೇವಾಂಶ ಜಾಸ್ತಿ ಇರುತ್ತೆ. ನನ್ನ ತೋಟಕ್ಕೆ ನಾನು ಯಥೇಚ್ಛವಾಗಿ ಡೈಲಿ ಕೆಲವರು ಪೈಪ್ ಹಾಕ್ಬಿಟ್ಟು ನೀರು ಕಟ್ತಾರೆ, ಆ ಥರ ನೀರೇನು ಕಟ್ಟಲ್ಲ. 4 ದಿವಸಕ್ಕೆ 5 ದಿವಸಕ್ಕೆ ಬೇಸಿಗೆ ಟೈಮಲ್ಲಿ ನೀರು ಬಿಡ್ತೀನಿ. ಇವಾಗಲೂ ತೋಟದಲ್ಲಿ ತೇವ ಇದ್ದೇ ಇರುತ್ತೆ. ಆಮೇಲಿಂದ ನೀರಿಗೆ ವ್ಯವಸ್ಥೆ ಏನಂದರೆ ಬರೀ ಡ್ರಿಪ್ ಮಾಡ್ಕೊಂಡಿದ್ದೀನಿ ಅಷ್ಟೇ, ಬೇರೆ ಯಾವುದು ಕಟ್ಟೋ ನೀರಾಗಲಿ ಅದನ್ನೆಲ್ಲ ಯಾವುದು ನಾನು ಮಾಡ್ತಾ ಇಲ್ಲ. ನೋಡಿ, ಬಾಳೆ ಗಿಡ ಎಲ್ಲ ಹಾಕಿ ಒಂದು 5 ವರ್ಷ ಆಗಿದೆ. 5 ವರ್ಷದಿಂದ ಬಾಳೆ ಗಿಡ ತೆಗೆದೇ ಇಲ್ಲ ನಾನು. ಬಾಳೆ ಗಿಡ ಅದೇ ಕಾಯಿ ಬಿಡ್ತಾ ಇರುತ್ತೆ, ಅದೇ ಬಿಡ್ತಾ ಇರುತ್ತೆ. ಆಮೇಲೆ ಕಡ್ದು ಕಡ್ದು ಅದನ್ನೇ ನಾನು ಗೊಬ್ಬರ ಮಾಡ್ತಾ ಹೋಗ್ತಾ ಇದ್ದೀನಿ.
ಏಕೆಂದರೆ ನಾವು ಇವತ್ತಿನ ಅಗ್ರಿಕಲ್ಚರಲ್ಲಿ ನಾವು ಖರ್ಚನ್ನು ಕಮ್ಮಿ ಮಾಡಿಕೊಂಡ್ರೆ ಮಾತ್ರ ನಾವೇನಾದರೂ ಅಗ್ರಿಕಲ್ಚರಲ್ಲಿ ಸ್ವಲ್ಪ ಪ್ರಾಫಿಟ್ ಮಾಡೋಕ್ಕೆ ಸಾಧ್ಯ.
ಮುಂದೆ ಬರೋಕ್ಕಾಗತ್ತೆ. ಹೌದು ಸರ್, ಕರೆಕ್ಟು.
ಇಲ್ಲಾಂದ್ರೆ ಏನಾಗುತ್ತೆ, ಈಗ ಕೆಲವ್ರು ಏನು ಮಾಡ್ತಾರೆ, ಸರ್ ನಾನು ವರ್ಷಕ್ಕೆ 2 ಸರಿ 2 ಲಕ್ಷ ರೂಪಾಯಿ ತಿಪ್ಪೆ ಗೊಬ್ಬರ ಹಾಕ್ಸ್ತೀನಿ, 2 ಲಕ್ಷ ರೂಪಾಯಿ ಕೆಮಿಕಲ್ ಗೊಬ್ಬರ ಹಾಕ್ಸ್ತೀನಿ ಅಂತೆಲ್ಲ ಮಾಡ್ತಾ ಇರ್ತಾರೆ.
ಹೌದು ಹೌದು ಹೌದು.
ನಾನು ಏನೂ ಮಾಡಿಲ್ಲ ಸರ್. ನಾನು ಹೋದ ಸರಿ ಒಂದು 50,000 ರೂಪಾಯಿ ಅಡಿಕೆ ತೋಟಕ್ಕೆ ತಿಪ್ಪೆ ಗೊಬ್ಬರ ಹಾಕ್ಸಿದ್ದೆ, ಅದು ಬಿಟ್ಟರೆ ನೀರು ಕೊಡ್ತಾ ಇದ್ದೀನಿ, ಇನ್ನೇನೂ ಮಾಡಿಲ್ಲ. ಈ ಸರಿ ನಾನು ಅಡಿಕೆ ಫಸಲು ಹೋದ ಸರಿ 4 ಲಕ್ಷ ಕೊಟ್ಟಿದ್ದೆ, ಈ ಸರಿ 6 ಲಕ್ಷ ಕೊಟ್ಟಿದ್ದೀನಿ. ಒಂದು 15,000 ರೂಪಾಯಿ ಕೋಕೋದಲ್ಲಿ ಬಂದಿದೆ. ಕಡಿಮೆ ಅಂದ್ರೂ ಒಂದು 5,000 5,000 5,000 ಅಂತ ಒಂದು 10 ಸರಿ ಬಾಳೆಗೊನೆಯಲ್ಲಿ ಬಂದಿದೆ 50,000. ಬಟ್ ಬಾಳೆಗೊನೆಗೆ ನೋಡಿ, ನನ್ನ ತೋಟದಲ್ಲಿ ಬಾಳೆಗೊನೆ ಇದೆ, ಅದಕ್ಕೆ ನಾನು ಯಾವುದೇ ಆಗಲಿ ಇದುವರೆಗೂ ಒಂದೇ ಒಂದು ಕಾಳು ಕೂಡ ಕೆಮಿಕಲ್ ಹಾಕಿಲ್ಲ. ಯಾರು ಬೇಕಾದ್ರೂ ಬಂದು ನನ್ನ ತೋಟದಲ್ಲಿ ಚೆಕ್ ಮಾಡ್ಬೋದು. ಒಳ್ಳೆ ಬಾಳೆಗೊನೆ ಬಿಟ್ಟಿದೆ ಅದು. ಇವತ್ತು ಕೂಡ ಕಡಿಮೆ ಅಂದರೂ 10 kg ಬರುತ್ತದು. ನೋಡಿ, ಬಾಳೆಗೊನೆ ಯಾವುದೇ ಕೆಮಿಕಲ್ ಹಾಕಿಲ್ಲ, 8ರಿಂದ 10 kg ಬರುತ್ತೆ. ಅಡಿಕೆ ಒಳ್ಳೆ ಈಲ್ಡಿದೆ. ಜೊತೆಗೆ ಗೊಬ್ಬರ ಅಂತೂ ಅಲ್ಲೇನೆ ಕಸನ ತೆಗೆದು ರಸ ಮಾಡ್ತಾ ಇದ್ದೀನಿ ನಾನು. ಯಾವುದೇ ಹೊರಗಿನ ಐಟಮ್ಸ್ ತಂದು ನನ್ನ ತೋಟಕ್ಕೆ ಯಥೇಚ್ಛವಾಗಿ ನಾನು ಹಾಕಲ್ಲ. ಹಾಗಾಗಿ ನಾನು ತೋಟದಲ್ಲಿ ಉಳುಮೆ ಆಗಲಿ, ಟಿಲ್ಲೇಜ್ ಆಗಲಿ, ಮತ್ತು ಮತ್ತೊಂದಾಗಲಿ ಹೆಚ್ಚಿಗೆ ಲೇಬರ್ನ ಇಟ್ಕೊಳ್ಳಲ್ಲ. ವರ್ಷದಲ್ಲಿ ಒಂದು 4 ಸರಿ ತೋಟದಲ್ಲಿ ಬಾಳೆ ಗಿಡ ಕಟ್ ಮಾಡೋಕ್ಕಿರ್ಬೋದು, ಎಲೆ ಎತ್ತಾಕಕ್ಕಿರ್ಬೋದು, ಈ ಒಂದು ಕೆಲಸಕ್ಕೆ ನಾನೊಂದು 4 4 4 ಒಂದು ವರ್ಷದಲ್ಲಿ ಒಂದು 16 ಆಳು, 16 5 80, ಅಂದರೆ ಊಟ ತಿಂಡಿ ಎಲ್ಲ ಸೇರಿ ಒಂದು 15,000 ರೂಪಾಯಿ ವರ್ಷಕ್ಕೆ ಆಳುಗಳು ಖರ್ಚು ಬರುತ್ತೆ.
ಹಾಂ ಸರ್.
ಒಂದು 50,000 ರಿಂದ 60,000 ರೂಪಾಯಿ ಟೋಟಲಿ ಒಂದು 75,000 ರುಪೀಸ್ ನಾನು ಖರ್ಚು ಮಾಡ್ತೀನಿ.
ಹ್ಞೂ.
ನನ್ನ ಇನ್ಕಮ್ಮು ಈ ವರ್ಷದ ಅಡಿಕೆ ತೋಟದ ಇನ್ಕಮ್ಮು 6 ಲಕ್ಷ.
ಹಬ್ಬ. ಹ್ಞೂ ಹ್ಞೂ ಹ್ಞೂ.
ಬಟ್ ನೆಕ್ಸ್ಟ್ ಇಯರ್ಗೆ ನನ್ನ ಮೇ ಬಿ ನನಗೆ ಆಗ್ಬೋದು 10 ಲಕ್ಷ ರೂಪಾಯಿ ಇನ್ಕಮ್ ಬರ್ಬೋದು. ಯಾಕೆಂದ್ರೆ ನಾನು ಏನು
ಎಷ್ಟು ಎಷ್ಟು ಎಕರೆ ಜಾಗ ಸರ್ ಇದು? ಎಷ್ಟು ಎಕರೆನಲ್ಲಿ ಮಾಡಿರುವಂಥದ್ದು?
ಸರ್, ಇದು ಟೋಟಲಿ ನಮ್ಮ ಜಮೀನು ಬೌಂಡ್ರಿ ಬಂದು 3.5 ಎಕರೆ ಇದೆ.
ಹಾಂ ಹಾಂ.
ನಾನು ಅಡಿಕೆ ತೋಟ ಬಂದು 1.5 ಎಕರೆ ಮಾಡಿದ್ದೀನಿ.
ಹ್ಞೂ ಹ್ಞೂ
1,000 ಗಿಡ ಹಾಕಿದ್ದೀನಿ. 1,000 ಗಿಡದಲ್ಲಿ ಈಗ ಫಸಲು ಬರ್ತಕ್ಕಂಥದ್ದು 800 ಗಿಡ ಮಾತ್ರ.
ಹ್ಞೂ
ಇನ್ನೂ ಒಂದು 200 ಗಿಡದಲ್ಲಿ ಫಸಲು ಬರ್ತಾ ಇಲ್ಲ.
ಹ್ಞೂ
ಅದು ಇನ್ನೊಂದು 3 ವರ್ಷ ಕಳೆದ್ರೆ ಇದೇ ಥರ ಅಡಿಕೆ ರೇಟ್ ಇತ್ತು ಅಂದರೆ 10ರಿಂದ 12 ಲಕ್ಷ ರೂಪಾಯಿ ಗ್ಯಾರಂಟಿ ಬರುತ್ತೆ ಇನ್ನು 3 ವರ್ಷದಲ್ಲಿ.
ಹ್ಞೂ ಹ್ಞೂ
ವರ್ಷ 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 1 ಲಕ್ಷ 2 ಲಕ್ಷ ಇನ್ಕ್ರೀಸ್ ಆಗ್ತಾ ಇದೆ ಹೊರತು, ಬಟ್ ನನಗೆ ಖರ್ಚೇನೋ ಅಷ್ಟೇ ಇದೆ.
ಹ್ಞೂ
ಈ ಖರ್ಚು ಕೂಡ ನಾನು ಯಥೇಚ್ಛವಾಗಿ ತುಂಬ ಗೊಬ್ಬರ ಹಾಕ್ಸ್ಬೇಕು, ತುಂಬ ನೀರಿಡಬೇಕು, ತುಂಬ ಲೇಬರ್ ಇಡಬೇಕು, ಅದು ಯಾವ ಕೆಲಸನೂ ನಾನು ತೋಟದಲ್ಲಿ ಮಾಡ್ತಾ ಇಲ್ಲ. ಹಾಗಾಗಿ ನನಗೆ ಖರ್ಚಿಗಿಂತ ಸ್ವಲ್ಪ ಆದಾಯ ಜಾಸ್ತಿ ಇದೆ.
ಹ್ಞೂ
ಹಿಂದೆ ನಾನು ಯಾರ್ಯಾರ್ದೋ ಮಾತು ಕೇಳಿ ಯಾವಾಗ ಸ್ಟಾರ್ಟಿಂಗಲ್ಲಿ ಬಿಗಿನಿಂಗಲ್ಲಿ ಒನ್ಸ್ ಅಪಾನ್ ಎ ಟೈಮು ಆವಾಗ ಅಗ್ರಿಕಲ್ಚರ್ಗೆ ಎಂಟ್ರಿ ಆದಾಗ ಕೆಮಿಕಲ್ ಫಾರ್ಮಿಂಗ್ ಒಂದೇ ಒಂದು ವರ್ಷ ಪಪ್ಪಾಯ ಬೆಳೆದಿದ್ದೆ ಅಷ್ಟೇ.
ಹ್ಞೂ ಹ್ಞೂ
ಇದುವರೆಗೂ ಈ ತೋಟಕ್ಕೆ ಯಾವುದೇ ಒಂದು ಕಾಳು DAP ಆಗಲಿ ಪೊಟ್ಯಾಶ್ ಆಗಲಿ ಹಾಕಿಲ್ಲ. ಯಾರೇ ಬೇಕಾದ್ರೂ ಬಂದು ಚೆಕ್ ಮಾಡ್ಕೋಬೋದು, ಅಷ್ಟು ಸಸ್ಟೈನಬಲ್ ಆಗಿ ಮಾಡಿದೆ
ಹ್ಞೂ. ಸರಿ ಸರ್. ಅಂದ್ರೆ ಈಗ ಅಡಿಕೆ ಡಿಸ್ಟೆನ್ಸ್ ಹೆಂಗಿದೆ ಸರ್? ಎಷ್ಟು ಮಧ್ಯೆ ಮತ್ತೆ ಹಾಕಿದ್ದೀರಾ? ಅದು ಮಧ್ಯ ಕೋಕೋ ಹೆಂಗೆ ಹೆಂಗೆ ಸರ್ ಅದು?
ಸರ್. ಅಡಿಕೆ 9ಕ್ಕೆ 9 ಅಡಿಕೆ ಗಿಡ ಹಾಕಿದ್ದೀನಿ.
ಹಾಂ.
ಅಡಿಕೆ 1 ಸಾಲ ಅಡಿಕೆ ಗಿಡದ ಮಧ್ಯದಲ್ಲಿ ಖಾಲಿ ಬಿಟ್ಟಿದ್ದೀನಿ.
ಹ್ಞೂ
ಇನ್ನೊಂದು ಸಾಲ ಅಡಿಕೆ 4 ಅಡಿಕೆ ಗಿಡದ ಮಧ್ಯದಲ್ಲಿ ಒಂದು ಕೋಕೋ ಹಾಕಿದ್ದೀನಿ.
ಹ್ಞೂ
ಇನ್ನೊಂದು ಕೋಕೋ ಮತ್ತು 2 ಕೋಕೋ ಮಧ್ಯದಲ್ಲಿ ಒಂದು ಏಲಕ್ಕಿ ಗಿಡ ಹಾಕಿದ್ದೀನಿ.
ಅಂದ್ರೆ ಸರ್ ಇವಾಗ ನಾವ್ ಇರುವಂತದ್ದು ಇಲ್ಲಿ ಇದು ದೊಡ್ಡಬಳ್ಳಾಪುರ ತಾಲೂಕು ಬರುತ್ತಲ್ಲ ಸರ್? ದೊಡ್ಡಬಳ್ಳಾಪುರ ತಾಲೂಕು ಆರೂಡಿ.
ದೊಡ್ಡಬಳ್ಳಾಪುರ ತಾಲೂಕು ಆರೂಡಿ ಅಂತ, ಆರೂಡಿ ಗ್ರಾಮ, ಚಿಕ್ಕಬಳ್ಳಾಪುರ ಜಿಲ್ಲೆಯ ಕೊನೆ ಬಾರ್ಡ್ರಲ್ಲಿ ನಾನಿದ್ದೀನಿ.
ಹ್ಮ್ ಹ್ಮ್
ಆಮೇಲೆ ನಾನು ಸುಮಾರು ಅರಿಶಿನ ಕೂಡ ಹಾಕಿ 5 ವರ್ಷ ಆಯಿತು, ಅರಿಶಿನ ತೆಗೆದೇ ಇಲ್ಲ.
ಹ್ಮ್
ಒಂದೊಂದು ಗಿಡದಲ್ಲಿ ಕಮ್ಮಿ ಅಂದರೂ 5-5 ಕೆಜಿ ಅರಿಶಿನ ಸಿಗುತ್ತೆ. ಆ ಥರದ್ದು ಒಂದು 200 ಗುಣಿ ಇದೆ.
ಹ್ಮ್ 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 ಹ್ಮ್
ಕಡಿಮೆ ಅಂದರೂ 5 ಕ್ವಿಂಟಲ್ ಅರಿಶಿನ ಸಿಗುತ್ತೆ. ಇದುವರೆಗೂ ನಾನು ತೆಗಿಯೋಕ್ಕೂ ಟೈಮ್ ಇಲ್ಲ, ಹಂಗೆ ಮಳೆಗಾಲದಲ್ಲಿ ಬೆಳೀತಾ ಇರುತ್ತೆ.
ಹ್ಮ್ ಹ್ಮ್
ಆಮೇಲೆ ಅದನ್ನು ಯಾವಾಗ ಬೇಕೋ ಆವಾಗ ಒಣಗ್ತಾ ಇರುತ್ತೆ. ನನಗೆ ಬೇಕಾದಾಗ ನಮ್ಮ ಮನೆಗೆ ಒಂದು ಸ್ವಲ್ಪ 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 ತೊಗೊಂಡು ನಾನು ಯೂಸ್ ಮಾಡ್ಕೋತಾ ಇದ್ದೀನಿ.
ಹ್ಮ್
ಆಮೇಲೆ ಇಷ್ಟು ನನ್ನ ತೋಟದ ವ್ಯವಸ್ಥೆ ಸರ್.
ಹ್ಮ್ ಅಂದ್ರೆ ಈಗ ಸರ್ ನಾವೀಗ ಇಷ್ಟೊಂದು ಒಂದು ಒಣ ಪ್ರದೇಶ, ಬಯಲು ಸೀಮೆ ಅಂತ ಹೇಳ್ಬೋದು. ಅದನ್ನ ಹೆಚ್ಚು ಕಮ್ಮಿ ನೀವು ಮಲೆನಾಡ್ ತರ ಮಾಡ್ಬಿಟ್ಟಿದ್ದೀರಾ. ಮಲೆನಾಡಲ್ಲೂ ಬಹುಶಃ ಇಷ್ಟು ಅಡಿಕೆ ಬರುತ್ತೋ ಇಲ್ಲ ಗೊತ್ತಿಲ್ಲ ನನ್ಗೆ. ಇಷ್ಟ ಒಳ್ಳೆ ಈಲ್ಡು, ಇಷ್ಟು ಚೆನ್ನಾಗಿ ಕ್ವಾಲಿಟಿ ಗೊತ್ತಿಲ್ಲ ನನ್ಗೂನು.
ಹೌದು
ತುಂಬಾ ಚೆನ್ನಾಗಿ ಖುಷಿ ಆಯ್ತು ಸರ್ ನಮ್ಗೆ ನಿಮ್ ತೋಟ ನೋಡಿ. ಸುಮಾರು ಜನ ಹೇಳ್ತಾರೆ ಅಡಿಕೆ ಸಾಲ ಮಧ್ಯದಲ್ಲಿ ಬೇರೆ ಏನೋ ಬೆಳೆದ್ಬಿಟ್ರೆ ಕಾಂಪಿಟೇಷನ್ ಆಗ್ಬಿಡುತ್ತೆ, ಅಡಿಕೆ ಈಲ್ಡ್ ಬರಲ್ಲ, ಅಥವಾ ಬೇರೆ ಏನೋ ತೊಂದರೆ ಆಗತ್ತೆ ನಮ್ಗೆ ಅಂತಾರೆ. ನಿಮ್ಗೆ ಆ ತರ ಏನೋ ಅನ್ಸಿದೆ ಸರ್, ಅನುಭವ ಆಗಿದೆ ಸರ್?
ಸರ್, ನನಗೆ ಅನ್ಸೋದಕ್ಕಿಂತ ಈಗ ಲೈವ್ ಆಗಿ ನೀವೇ ನೋಡ್ತಾ ಇದ್ದೀರಾ, ಲೈವ್ ಆಗಿ ನೋಡ್ತಾ ಇದ್ದೀರಾ.
ನೋಡ್ತಾ ಇದೀವಿ. ಹೌದು ಹೌದು ಸರ್.
ನಾನು ಯಾವುದೇ ಕೆಲವರು ಅನ್ಕೋಬೋದು ಅಡಿಕೆ ಇಷ್ಟು ಚೆನ್ನಾಗಿ ಬಂದಿದೆ, ಅಡಿಕೆ ನನ್ನ ಒಂದು ಅಡಿಕೆ ಮರ ಬಂದ್ಬಿಟ್ರೆ ನೀವು ಸುತ್ತ ಒಂದು ಟೇಪ್ ತಗೊಂಡು ಒಂದು ಕೊಯ್ಲು ಕುಯ್ದಿದ್ದಾರೆ, ಇದು ಎರಡನೇ ಕೊಯ್ಲಿಗೆ ಇರೋ ಅಡಿಕೆ ಇದು.
ಹ್ಮ್ ಸರ್ ಒಂದ್ಸರಿ ಆಲ್ರೆಡಿ ಕಟ್ ಮಾಡ್ಸಿದೀರಾ? ಒಂದ್ ಕುಯ್ಲ್ ಆಗಿದೆಯಲ್ವಾ ಇದು? ಹಾ, ಎರಡನೇ ಕುಯ್ಲ್ ಇದಕ್ಕೆ ಇಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ.
ಆಕ್ಚುಲಿ ಒಂದು ಅಡಿಕೆ ಮರ ಸುತ್ತಳತೆ ಟೇಪ್ ತಗೊಂಡು ಅಳತೆ ಮಾಡಿದ್ರೆ 35 ಇಂಚು ಬರುತ್ತೆ.
ಹ್ಮ್ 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 ತೆಂಗಿನ ಮರ ಹಾಕಿದ್ರು.
ಕೆಲವ್ರು ಏನು ಅಡಿಕೆ ಮರ ಹಾಕಿದಿರೋ ತೆಂಗಿನ ಮರ ಹಾಕಿದಿರೋ ಅಂತಾರೆ, ಬಟ್ ನನಗೂ ಗೊತ್ತಿಲ್ಲ ಸರ್.
ನಂಗೂ ಬಂದು ಆಶ್ಚರ್ಯ ಆಗೋಯ್ತು ನೋಡಿ, ಭಾರಿ ಸೈಜ್ ಬಂದಿದೆ ಸರ್.
ಇಲ್ಲಿ ಯಾವುದಕ್ಕೂ ಒಂದಕ್ಕೊಂದು ಕಾಂಪಿಟೇಷನ್ ಇಲ್ಲ.
ಹ್ಮ್
ಈಗ ಬಾಳೆ ಇದ್ರೆ ಕೆಲವರು ಅನ್ಕೋತಾರೆ ಬಾಳೆ ತೆಗೆದ್ಬಿಡಿ ಅಡಿಕೆ ಇಳುವರಿ ಕಮ್ಮಿ ಆಗ್ಬಿಡುತ್ತೆ ಅಂತ.
ಹ್ಮ್
ಸರ್, ಬಾಳೆನಲ್ಲಿ ನೀರನ್ನು ಹಿಡಿದಿಟ್ಕೊಳ್ಳೋ ಅಂಶ ಜಾಸ್ತಿ ಇರುತ್ತೆ. ಸೊ ಅದೇನಾಗುತ್ತೆ, ಬಾಳೆಯಲ್ಲಿ ಹಿಡಿದಿಟ್ಕೊಳ್ಳೋ ನೀರನ್ನ ಅಡಿಕೆ ತಗೊಂಡು ಯೂಸ್ ಮಾಡ್ಕೊಳ್ಳುತ್ತೆ.
ಹ್ಮ್ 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 ಹ್ಮ್
ಇದು ಯಾರಿಗೂ ಗೊತ್ತಿಲ್ಲ. ಆಮೇಲೆ ಕೋಕೋ, ಇಲ್ಲಿ ನೋಡಿ ಕೋಕೋ ಕಾಯಿ ಬಿಟ್ಟಿದೆ.
ಹ್ಮ್ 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 ಹ್ಮ್
ಕೋಕೋ ನಮಗೆ ಎಷ್ಟು ಅದ್ಭುತವಾದ ಗಿಡ ಅಂತಂದ್ರೆ, ಕೋಕೋ ಹಾಕಿದ್ದು ನನಗೆ ಕೋಕೋ ಕಾಯಿ ಬಿಡುತ್ತೆ ಅನ್ನೋ ಉದ್ದೇಶಕ್ಕಲ್ಲ, ಕೋಕೋ ನನಗೆ ಗೊಬ್ಬರ ಬರಬೇಕು ಅಂತ.
ಹ್ಮ್ ಹ್ಮ್ ಹ್ಮ್
ಸರ್, ಒಂದೊಂದು ಗಿಡದಲ್ಲೂ ಕಡಿಮೆ ಅಂದ್ರೂ ಒಂದೊಂದು ಗಾಡಿ ಎಲೆ ಬೀಳುತ್ತೆ.
ಹೌದು ಹೌದು ಸರ್.
ಆ ಕೋಕೋ ಕಾಯಿ ಬರೋದು ಅದು ನನಗೆ ಬೋನಸ್ಸು.
ಹ್ಮ್ ಬೋನಸ್ಸು.
ಈ ಗಿಡದಲ್ಲಿ ಗೊಬ್ಬರ ಬರುತ್ತಲ್ಲ, ಅದು ಈ 4 ಅಡಿಕೆ ಗಿಡಕ್ಕೂ ಗೊಬ್ಬರ ಆಗುತ್ತೆ.
ಹ್ಮ್ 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 ಹ್ಮ್
ನಾನು ಹೊರಗಡೆಯಿಂದ ಗೊಬ್ಬರ ತಂದು ಹಾಕ್ಬೇಕು ಅನ್ನೋ ಅವಶ್ಯಕತೆನೇ ಬರಲ್ಲ.
ಮುಂದಕ್ಕೆ ಇನ್ನೂ ಕಡಿಮೆ ಆಗ್ಬಿಡುತ್ತೆ ನಿಮ್ದು.
ಹೌದು ಹೌದು,
ಈಗ ತಿಪ್ಪೆ ಗೊಬ್ಬರ ಏನ್ ಹೇಳ್ತಾ ಅವಾಗ ಹಾಕ್ಸ್ಬೇಕು ಅಂತ, ನೆಕ್ಸ್ಟ್ ಅದು ಬೇಡ, ನಮ್ ಜಾಗ ಅಲ್ಲ.
ತಿಪ್ಪೆ ಗೊಬ್ಬರನೂ ಹಾಕಲ್ಲ, ಅದು ಬೇಕಾಗಿಲ್ಲ. ನಮ್ದೇನು ನೀರು ಹರಿಯುವಂಥ ಜಾಗ ಅಲ್ಲ, ನಾವಾಗೇ ಇರೋ ಒಂದು ಬೋರಲ್ಲಿ ಆಕ್ಚುಲಿ ನಮ್ಮ ಸುತ್ತಮುತ್ತ ಹಳ್ಳಿನಲ್ಲಿ ಲಾಸ್ಟ್ 8 ಇಯರ್ಸ್ ಬ್ಯಾಕಿಂದ ಕಡಿಮೆ ಅಂದ್ರೆ 100-150 ಬೋರ್ ಕೊರೆಸಿದ್ದಾರೆ.
ಹ್ಮ್ ಹ್ಮ್
ನಾನು 2014 ಏನು ಅಗ್ರಿಕಲ್ಚರ್ ಮಾಡಬೇಕು ಅಂತ ಅವತ್ತು ಬೋರ್ ಕೊರೆಸಿದ್ದು, ಅವತ್ತು ಏನು ಫೋರ್ಸಲ್ಲಿ ನೀರು ಬರ್ತಾ ಇದೆ ನನ್ನ ಬೋರಲ್ಲಿ ಇವತ್ತು ಅದೇ ನೀರು ಬರ್ತಾ ಇದೆ.
ಹ್ಮ್ ಹ್ಮ್
ಗ್ರಾವಿಟಿ ಫೋರ್ಸಿಂದ ಏನಾಗುತ್ತೆ, ನನ್ನ ಜಮೀನು ನೇಚರೇ ಹಂಗಿದೆ, ಸುತ್ತ ಏನಿದೆ ಜಮೀನು ನೀರೆಲ್ಲ ಹರಿದು ನನ್ನ ಬೋರ್ ಹತ್ರಕ್ಕೆ ಹೋಗಿ ಆಟೋಮೆಟಿಕ್ಕಾಗಿ ರೀಚಾರ್ಜ್ ಆಗುತ್ತೆ ಬೋರು.
ಹ್ಮ್
ಇದುವರೆಗೂ ನನ್ನ ಬೋರಲ್ಲಿ ನೀರು ಕಮ್ಮಿ ಆಗಿಲ್ಲ. ಕರೆಂಟ್ ವೋಲ್ಟೇಜ್ ಕಮ್ಮಿ ಆದ್ರೆ ಮಾತ್ರ ನೀರು ಕಮ್ಮಿ ಆಗುತ್ತೆ ಹೊರತು ನೀರಲ್ಲಿ ಯಾವುದೂ ಕಮ್ಮಿ ಆಗಿಲ್ಲ. ನನ್ನ ತೋಟದಲ್ಲಿ ಗೊಬ್ಬರ ತಾನಾಗೆ ಅಲ್ಲೇ ಅಲ್ಲೇ ಗರಿ ಬೀಳ್ತಾ ಇರುತ್ತೆ, ಹುಲ್ಲು ಬೀಳ್ತಾ ಇರುತ್ತೆ, ಕೋಕೋ ಎಲೆ ಬೀಳ್ತಾ ಇರುತ್ತೆ, ಇದೆಲ್ಲ ಸೇರಿ ಗೊಬ್ಬರ ಆಗಿದೆ ಹೊರತು ನಾನು ಯಥೇಚ್ಛ ಗೊಬ್ಬರ ಅಂತೂ ಹಾಕೋದೇ ಇಲ್ಲ. ಬಟ್ ಅಡಿಕೆಕಾಯಿ ಅಂತೂ ನಾನು ಹೇಳ್ತೀನಿ ಸರ್, ನೀವು 2 ಲಕ್ಷ ಖರ್ಚು ಮಾಡಿ ಗೊಬ್ಬರ ಹಾಕಿ 5 ಲಕ್ಷಕ್ಕೆ ಅಡಿಕೆ ಗಿಡ ಕೊಡ್ತೀರಾ, ನಿಮಗೆ 3 ಲಕ್ಷ ಪ್ರಾಫಿಟ್ ಬರುತ್ತೆ. ಅಲ್ಲಿ 2 ಲಕ್ಷ ಲಾಸ್ ಆಯಿತು. ಇಲ್ಲಿ ನಾನು ನೋಡಿ 75,000 ಖರ್ಚು ಮಾಡಿದ್ದೀನಿ, 6 ಲಕ್ಷ ತೊಗೊಂಡಿದ್ದೀನಿ, ನನಗೆ ಎಷ್ಟು 5 ಲಕ್ಷ ಬಂದಿದೆ. ಮುಂದಿನ ವರ್ಷ ಇದು ಅದೇ 75,000 ಖರ್ಚು ಮಾಡ್ತೀನಿ, 8 ಲಕ್ಷ ತೊಗೋತೀನಿ, 2 ಲಕ್ಷ ಪ್ರಾಫಿಟಲ್ಲಿರುತ್ತೆ, ನಂಗೆ ಲಾಸ್ ಏನಾಗಿಲ್ವಲ್ಲ. ಇಷ್ಟೇ ಸರ್. ನಾವು ರೈತರು ಏನಾಗುತ್ತೆ, ಎಲ್ಲೋ ನೋಡ್ಬಿಟ್ಟು ನಾನು ತುಂಬ ಒಂದೇ ಸರಿ 5 ವರ್ಷದ ಬೆಳೆನ ಒಂದೇ ಸರಿ ಬೆಳಿಬೇಕಂತೇಳಿ ತುಂಬ ದುರಾಸೆಯಿಂದ ಕೆಮಿಕಲ್ ಫಾರ್ಮಿಂಗ್ ಮಾಡಿದರೆ ಅಡಿಕೆ ಮರ ಲಾಂಗ್ ಲೈಫ್ ಬರೋಲ್ಲ. ಯಾಕೆಂದರೆ 10 ವರ್ಷ ನಿಮಗೆ ಬೆಳೆ ಕೊಡುತ್ತೆ, ಆಮೇಲೆ ನಿಮಗೆ ಗಿಡ ಹೊಟ್ಟೋಗ್ಬಿಡುತ್ತೆ, ಗಿಡಕ್ಕೆ ಲೈಫ್ ಇರಲ್ಲ.
ಹ್ಮ್ ಹ್ಮ್ ಹ್ಮ್.
ಆ ಸಮಸ್ಯೆಯಿಂದ ನಾನು ಹೇಳೋದಿಷ್ಟೇ, ರೈತರುಗಳಲ್ಲಿ ಯಾವುದೇ ಕೆಮಿಕಲ್ ಫಾರ್ಮಿಂಗ್ ಮಾಡಬೇಡಿ. ಭೂಮಿನ ಇವತ್ತು ಹೇಳ್ತೀವಲ್ಲ, ಕೆಲವ್ರು ಹೇಳ್ತಾರೆ ನಾವು ಸತ್ತರೆ ಮಣ್ಣಿಗೆ ಹಾಕ್ತೀವಿ, ಮಣ್ಣು ಸತ್ತರೆ ಎಲ್ಲಿಗೆ ಹಾಕ್ತೀವಿ ಅಂತ. ಆ ಒಂದು ಸಿಚುವೇಶನಿಗೆ ಬರ್ತೀವಿ ಮುಂದಿನ ಪೀಳಿಗೆನಲ್ಲಿ. ಹಾಗಾಗಿ ದಯವಿಟ್ಟು ಯಾರೂ ಕೂಡ ಮಾಡಬೇಡಿ ಅಂತ ಎಲ್ಲ ರೈತರುಗಳಲ್ಲಿ ನಾನು ಮನವಿ ಮಾಡ್ಕೊಳ್ತೀನಿ.